ಅದು ಚರ್ಚೆಯಲ್ಲಿದೆ. ಆಮೇಲೆ ಒಂದು 2-3 ಸಭೆಗಳು ನಡೆದಿದೆ ಜಿಲ್ಲಾ ಮಟ್ಟದಲ್ಲಿ. ಸೊ ಆಗ್ತದೆ ಇಷ್ಟಲ್ಲೇ ಎಲ್ಲ. ಆಮೇಲೆ ನಮ್ಮ AICC ಕೆಲವು ವರದಿಗಳು ತರಿಸ್ಕೊಳ್ತದೆ AICC ಕಡೆಯಿಂದ. ಮತ್ತು KPCCನೂ ಸಹ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮತ್ತು ಇದಕ್ಕೆ ಇನ್ಚಾರ್ಜ್ ಇದಾರಲ್ಲ ಕರ್ನಾಟಕದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾರವರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಈ ಬಗ್ಗೆ ತುಂಬ ಸೀರಿಯಸ್ ಇದ್ದಾರೆ. ಖಂಡಿತ ಇಲ್ಲಿ ಅಪ್ರೋಪ್ರಿಯೇಟ್ ಕ್ಯಾಂಡಿಡೇಟ್, ಒಳ್ಳೆ ಉತ್ತಮವಾದಂಥ ಡಿಸರ್ವ್ಡ್ ಕ್ಯಾಂಡಿಡೇಟ್ನ ಆಯ್ಕೆ ಮಾಡ್ಕೊಂಡು ನಾವು ಗೆಲ್ಸ್ಕೋತೀವಿ ನಾವು.
ಕೆಲವರೆಲ್ಲ ಈ ಸರಿ ನಮಗೆ ನಾವೇ ಟಿಕೆಟ್
ಸರ್,
ಅಲ್ಲ ಸರ್, ಇಲ್ಲಿ
ನಮಗೆ ಕೊಡ್ತಾರೆ ಅಂತ ಹೇಳ್ಕೊಳ್ತಾರಲ್ಲ, ಕೆಲವರು ನಾವೇ ಅಂತ
ಕೆಲವರು ನಮಗೆ ಅಂತ ಓಡಾಡ್ತಾ ಇದಾರಲ್ಲ,
ಸರ್
ಹೇಳ್ಕೊಂಡು ಓಡಾಡ್ತಾರೆ.
ಕೆಲವರೆಲ್ಲ ನಮಗೆ ಅಂತ ಓಡಾಡ್ತಾ ಇದ್ದಾರೆ. ಇನ್ನೊಂದೆರಡು ಜನ ಮುಖಂಡರು ಇವರೇ ಕ್ಯಾಂಡಿಡೇಟ್ ಅಂತ ಕೂಡ ನೀವು ಬೆಂಬಲಿಸ್ತಾ ಇದ್ದಾರೆ.
ಹೌದು, ಇವಾಗ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಸುಮಾರು 12 ಜನ 13 ಜನ ಹಾಕೊಂಡಿದ್ದಾರೆ.
7 ಜನ ಮಾತ್ರ ಅವತ್ತು ಕೊಟ್ಟಿದ್ದು ಸರ್.
ಅಲ್ಲ, ಮತ್ತೆ 13 ಆಗಿದೆ ಅದು. ಮತ್ತೆ ಲಿಸ್ಟ್ ದೊಡ್ಡದಾಗಿದೆ.
ಯಾರೇ ಸರ್? 12 ಜನ ಯಾರೇ ಸರ್?
12 ಜನ ಲಿಸ್ಟ್ ಒಂದಷ್ಟು ಇದೆ ನಿಮ್ಮಲ್ಲಿ. ನಮ್ಮಲ್ಲಿ ಇದೆ, ನಮ್ಮ ಸೆಕ್ರೆಟರಿ ಇದೆ.
7 ಜನ ಮಾತ್ರ ಇದ್ರು ಸರ್.
7 ಜನ.
ಮುನಿಯಪ್ಪನವ್ರು ಹಾಕಿದ್ದಾರೆ ಸರ್.
ಮುನಿಯಪ್ಪನವರು ಅರ್ಜಿ ಹಾಕಿದ್ದಾರೆ.
KH Muniyappa
ಆಮೇಲೆ CM ಮುನಿಯಪ್ಪನವರು ಅರ್ಜಿ ಬಂದಿಲ್ಲ,
KH Muniyappa ಅಲ್ಲ, CM Muniyappa.
ಹಾಂ,
ಬಟ್ ಬರುತ್ತೆ ಅಂತ ಭಾವಿಸ್ತೀನಿ. ಆಮೇಲೆ KH Peddanna ಅಂತ, ಚಿಕ್ಕ ಪೆದ್ದಣ್ಣ ಅಂತ ಅವರೊಂದು ಹೊಸ ಅರ್ಜಿ ಬಂದಿದೆ.
ಮುನಿಯಪ್ಪನವ್ರು ಅಳಿಯ ಅನ್ಸುತ್ತಲ್ಲ ಸರ್.
KH ಮುನಿಯಪ್ಪನವ್ರ ಅಳಿಯ,
ಅವ್ರ ಮಗ ಅರ್ಜಿ ಹಾಕಿದ್ದಾರೆ ಸರ್. KH Muniyappa ಅವ್ರ ಮಗ ಏನಾದ್ರು ಅರ್ಜಿ ಹಾಕಿದ್ದಾರೆ?
ಅವರು ಅರ್ಜಿ ನಮಗ್ ಬಂದಿಲ್ಲ, ಸೊ ನಮಗ್ ಬಂದಿಲ್ಲ ಅರ್ಜಿ. ಮತ್ತೆ ಮದನ್ ಪಟೇಲ್ ಅಂತ ಹೇಳ್ಬಿಟ್ಟು ಒಬ್ರು ಒಳ್ಳೆ ಬಹುಮುಖ ಪ್ರತಿಭೆ ಇರುವಂತ ಕಲಾವಿದರು, ಅವರೊಂದು ಅರ್ಜಿ ಕೊಟ್ಟಿದ್ದಾರೆ ನಿನ್ನೆ ನಮಗೆ.
ಸೀನಿಯರ್
ಇಷ್ಟು ಜನ ಹೊಸದಾಗಿ ಕೊಡ್ತಾ ಇದ್ದಾರೆ.
KH Muniyappa ಅವ್ರೇನು ಆಕಾಂಕ್ಷಿ ಅಲ್ವಾ ಸರ್?
ಅವರು ಆಕಾಂಕ್ಷಿಗಳೇ, ಅವರು ಆಕಾಂಕ್ಷಿಗಳೇ.
ಆಕಾಂಕ್ಷಿ.
KH
ಹಂಗಾರೆ ಇವ್ರು ಹೇಳ್ಕೊಳ್ತಾರೆ ಅವರೆಲ್ಲ ಯಾರು ಫೈನಲ್ ಅಲ್ಲ.
ಫೈನಲ್ ಒಬ್ಬರ ತಾನೇ ಆಗ್ತಾರೆ, ಎಲ್ಲರೂ ಫೈನಲ್ ಎಲ್ಲ ಆಗ್ತಾರೆ.
ಸರ್ ಕೇಳಿದ್ರು.
ಇಲ್ಲ ಸರ್, ರೇಸ್ ಇರುತ್ತೆ, ಒಬ್ಬರ ತಾನೇ ಫಸ್ಟ್ ಸೆಕೆಂಡ್ ಅಂತ ಒಬ್ಬರ ತಾನೇ ಗೆಲ್ತಾರೆ ಎಲೆಕ್ಷನ್ ಅಲ್ಲಿ.